ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೆ. ಕರ್ನಾಟಕ ಪೊಲೀಸ್ನಲ್ಲಿ ನಿಮ್ಗೆ ಕರ್ನಾಟಕದಲ್ಲಿ ಈಗ ಪೊಲೀಸ್ ಹುದ್ದೆಗಳನ್ನ ಕರೆದಿದ್ರೆ ಆ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಿ ಒಂದು 1.5 ವರ್ಷದ ಮೇಲೆ ಆಗಿರ್ಬೋದು. ಎಕ್ಸಾಮ್ ಕೂಡ ಇನ್ನೂಕಾದರೂ ನಡೆಸಿಲ್ಲ. ಎಕ್ಸಾಮನ್ನು ನಡೆಸ್ತೀವಿ ನಡೆಸ್ತೀವಿ ಅಂತ ಹೇಳ್ಸಿಂದ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡೋದು, ಕ್ಯಾನ್ಸಲ್ ಮಾಡೋದು ಮಾಡ್ತಾಯಿದ್ರು. ಅದರದ ಎಷ್ಟೋ ಜನದ ಪ್ರಾಬ್ಲಮ್ ಆಗಿರೋದು ಏನಪ್ಪ ಅಂತಂದ್ರೆ, ನಿಮ್ಮದು ಕೂಡ ನಮ್ಗೆ ಕಷ್ಟ ಅರ್ಥ ಆಗುತ್ತೆ. ಯಾಕಂದ್ರೆ ಇಷ್ಟೆಲ್ಲ ಸ್ಟಡಿ ಮಾಡಿರ್ತಿರ್ತೀರಿ. ಯಾಕಂದ್ರೆ ಎಲ್ಲ ನನ್ನ ಸ್ನೇಹಿತರು ಮತ್ತು ನನ್ನ ಬ್ರದರ್ ಆ್ಯಂಡ್ ಸಿಸ್ಟರ್ಗೆ ಹೇಳೋದೇನಪ್ಪ ಅಂತಂದ್ರೆ, ಆ ರೂಮ್ ಮಾಡಿ ಎಲ್ಲ ಸ್ಟಡಿ ಮಾಡಿ ಅದ್ರ ಬಗ್ಗೆನೇ ಪ್ರಿಪ್ರೇಷನನ್ನು ಮಾಡಿ ಅದೇ ಡ್ರೀಮ್ ಇಟ್ಕೊಂಡು ಕೇಸಿಂದ ಅದೇ ಜಾಬನ್ನು ಮಾಡ್ಕೋಬೇಕಂತ ಹೇಳ್ಸಿಂದ ಕನಸನ್ನು ಕಟ್ಕೊಂಡಿರ್ತೀರಿ. ಇದರಲ್ಲಿ ಈ ಗೊಂದಲದಲ್ಲಿ ಭಾಳಷ್ಟು ಜನ ಸಿಕ್ಕಾಕೊಂಡಿದ್ದೀರಿ. ಇದು ಏನಪ್ಪ ಅಂತಂದ್ರೆ, ಇದರಲ್ಲಿ ನೀವು ಯಾರೂ ದುಃಖ ಪಡುವಂಥ ಅವಶ್ಯಕತೆ ಇಲ್ಲ, ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಎಷ್ಟೋ ಜನಕ್ಕೆ ಮೊಬೈಲಿಗೆ ಮೆಸೇಜ್ ಬಂದಿಲ್ಲ. ಇದೇ ತಿಂಗಳ 28ನೇ ತಾರೀಕಿಗೆ ನಿಮ್ಮ ಎಕ್ಸಾಮನ್ನು ನಡೆಸ್ತೀವಿ ಅಂತ ಹೇಳ್ಸಿಂದ ಎಲ್ಲರಿಗೆ ಮೆಸೇಜ್ ಕೂಡ ಬಂದಿದೆ, ಎಕ್ಸಾಮ್ ಸೆಂಟರ್ ಕೂಡ ಬಂದಿದೆ. ಎಕ್ಸಾಮ್ ಸೆಂಟರ್ ಎಲ್ಲಿದೆ, ನಿಮ್ಮ ಎಕ್ಸಾಮ್ ಸೆಂಟ್ರು ಯಾವ ಡಿಸ್ಟಿಕ್ಕಿಗೆ ಬಂದಿದೆ ಅಂತ ಹೇಳ್ಸಿಂದ ನಿಮ್ಗೆ ಈಗಾಗಲೇ ನಿನ್ನೆ ಮೊನ್ನೆ ಮೆಸೇಜ್ ಕೂಡ ಬಂದಿದ್ದವು. ಎಷ್ಟೋ ಜನಕ್ಕೆ ಮೆಸೇಜ್ ಕೂಡ ಬಂದಿಲ್ಲ. ಮೆಸೇಜ್ ಬಂದಿಲ್ಲ ಅಂತ ಹೇಳ್ಸಿಂದ ಭಯ ಪಡ್ಕೊಳಕ್ಕೆ ಹೋಗ್ಬೇಡ್ರಿ. ಅದು ನಿಮ್ಮ ಎಕ್ಸಾಮ್ ಸೆಂಟರ್ ಎಲ್ಲಿ ಬಂದಿದೆ ಮತ್ತು ಮೆಸೇಜ್ ಬರಲಿಲ್ಲಪ್ಪ ಅಂತಂದ್ರೆ ಈಗ ನೀವು ಯಾವ ಥರ ಚೆಕಿಂಗನ್ನು ಮಾಡ್ಕೋಬೇಕು, ನಿಮ್ಮ ಎಕ್ಸಾಮ್ ಸೆಂಟರ್ ಎಲ್ಲಿ ಬಂದಿದೆ, ಯಾವ ಥರ ಚೆಕ್ ಮಾಡ್ಕೋಬೇಕಂತ ಹೇಳ್ಸಿಂದ ಅದ್ರ ಬಗ್ಗೆ ನಿಮ್ಗೆ ಕ್ಲಿಯರ್ ಆದಂಥ ಮಾಹಿತಿಯನ್ನು ಈಗ ನಿಮ್ಗೆ ಸ್ಕ್ರೀನ್ ಮುಖಾಂತರ ತೋರಿಸ್ತಾ ಹೋಗ್ತೀನಿ. ಅದೇ ಥರ ಮಾಡ್ಕೊಂಡು ಕೇಸಿಂದ ನಿಮ್ಮ ಅಪ್ಲಿಕೇಶನನ್ನು ಲಾಗಿನ್ ಮಾಡ್ಕೊಂಡು ಎಕ್ಸಾಮ್ ಸೆಂಟ್ರನ್ನು ಚೆಕ್ ಮಾಡ್ಕೊ.
ಸೊ ಈ ಥರ ನೀವು ಮೊಬೈಲ್ನಲ್ಲಿ ಅಲ್ಲಿ ನಿಮ್ಮ ನಿಯರೆಸ್ಟ್ ಸೈಬರ್ ಸೆಂಟ್ರಲ್ಲಿ, ಕಂಪ್ಯೂಟರ್ ಸೆಂಟರ್, ನೆಟ್ ಸೆಂಟ್ರಲ್ಲಿ ಅಲ್ಲಿ ಹೋಗಿ ಕೇಸಿಂದ ನಿಮ್ಗೆ ಮೊಬೈಲ್ದಾಗ ಗೊತ್ತಾಗಲಿಲ್ಲಪ್ಪ ಅಂತಂದ್ರೆ ಅಲ್ಲಾದರೂ ನೀವು ಹೋಗಿ ಚೆಕ್ಕನ್ನು ಮಾಡ್ಕೋಬೋದು. ಇಲ್ಲಿ ಬರ್ತದೆ ನಿಮ್ಗೆ ಕರ್ನಾಟಕ ಸ್ಟೇಟ್ ಪೊಲೀಸ್ ರಿಕ್ರೂಟ್ಮೆಂಟ್ 2022 ಅಂತ ಹೇಳ್ಸಿಂದ 2020ರಾಗ ಹಾಕಿದಂಥ ರಿಕ್ರೂಟ್ಮೆಂಟ್ ಇದೆ. ಇಲ್ಲಿ ನೋಡ್ಕೊಳ್ರಿ, ಅಧಿಸೂಚನೆ ಸಂಖ್ಯೆ 07, ನೇಮಕಾತಿ 4/2/2022-23 ಅಂತ ಹೇಳ್ಸಿಂದ Armed Police Constable male and ಅಂದ್ರೆ ನಿಮ್ಗೆ ಇದರಲ್ಲಿ CR ಮತ್ತು DR ಅಂತ ಹೇಳ್ಸಿಂದ 3064 ಪೋಸ್ಟ್ಗಳನ್ನು ಕರೆದಿದ್ರು. ಇದ್ರದ್ದು ನೋಟಿಫಿಕೇಷನ್ ಕೂಡ ಬಿಟ್ಟಿದ್ದಾರೆ, ಡೌನ್ಲೋಡ್ ಮಾಡ್ಕೊಬೇಕಾದ್ರೆ ನೋಟಿಫಿಕೇಷನ್ ಕೂಡ ನೋಡ್ಕೊಳ್ರಿ. ಅದೇ ಥರನಾಗಿ ಇಲ್ಲಿ ನೋಡ್ಕೊಳ್ರಿ, ನಿಮ್ಗೆ ಇಲ್ಲಿ ಕೊಟ್ಟಿದ್ದಾರೆ APC 3064 post, SMS send for all eligible candidate with the written examination unit district details. For those who are not received the SMS can login into my application page to view the written examination unit and district ಅಂತ ಹೇಳ್ಸಿಂದ ನಿಮ್ಗೆ ಇದರಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ. ನೀವು ಇಲ್ಲಿ ಹೋಗಿ ಇಲ್ಲಿ ಮೈ ಅಪ್ಲಿಕೇಶನ್ ಅಂತ ಇಲ್ಲಿ ನೋಡ್ಕೊಳ್ರಿ. ಒಂದು ಸಾರಿ ನಿಮ್ಗೆ ಗೊತ್ತಾಗಲಿಲ್ಲಪ್ಪ ಅಂತಂದ್ರೆ ಯಾವ ಥರ ನೀವು ಚೆಕ್ಕನ್ನು ಮಾಡ್ಕೋಬೇಕು ನಿಮ್ಮ ಎಕ್ಸಾಮ್ ಸೆಂಟರ್ನ ಅಂತಂದ್ರೆ, ಇಲ್ಲಿ ಕಾಣ್ತಿರ್ತಕ್ಕಂಥ ಮೂರು ಡಾಟ್ಗಳೇನು ಕಾಣ್ತಿದ್ವಲ್ಲ, ಮೂರು ಲೈನ್ಗಳು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮೈ ಅಪ್ಲಿಕೇಶನ್, ನನ್ನ ಅರ್ಜಿ ಅಂತೇನಿದೆಯಲ್ಲ, ನನ್ನ ಅರ್ಜಿ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಮಾಡ್ಕೊಂಡಾಗ ಈ ಥರ ನಿಮ್ಗೆ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಕ್ಯಾಂಡಿಡೇಟ್ ಲಾಗಿನನ್ನು ಆಗಬೇಕು. ಲಾಗಿನ್ ಆಗಬೇಕಾದ್ರೆ ನೀವು ಎಷ್ಟೋ ಜನ ತಪ್ಪನ್ನು ಮಾಡಿದಿರಿ. ಏನು ಮಾಡಿದಿರಿಪ್ಪ ಅಂತಂದ್ರೆ ನಿಮ್ಮ ಅಪ್ಲಿಕೇಶನ್ ಹಾಕಿದ್ದನ್ನು ಫಾರ್ಮ್ ಕೂಡ ಕಳ್ಕೊಂಡಿದ್ದೀರಿ, ಆ ಅಪ್ಲಿಕೇಶನ್ ನಂಬರ್ ಕೂಡ ಇಲ್ಲ, ಆ ಜಿಮೇಲ್ದಲ್ಲಿ ಇಲ್ಲ. ಯಾಕಂದ್ರೆ ಮೊಬೈಲ್ ಕೂಡ ಚೇಂಜ್ ಮಾಡ್ಕೊಂಡಿದ್ದೀರಿ, ಮೊಬೈಲ್ ನಂಬರ್ ಚೇಂಜ್ ಮಾಡಿದಿರಿ, ಜಿಮೇಲ್ ID change ಮಾಡಿದಿರಿ. ಇವೆಲ್ಲ 2 ವರ್ಷದಾಗ ಇವೆಲ್ಲ ಮಾಡಿಬಿಟ್ಟಿದ್ದೀರಿ. ಈಗೆಲ್ಲ ಮಾಡಿದ್ದಕ್ಕೆ ಈಗ ನಿಮ್ಮ ತೊಂದರೆ ಒಳಗಾಗ್ತಿದ್ರಿ. ಅದಕ್ಕೋಸ್ಕರ ನಿಮ್ಮ ಹತ್ರ ಅಪ್ಲಿಕೇಶನ್ ಹಾಕಿದ್ದ ನಂಬರ್ ಏನಾದರೂ ಇದ್ದರೆ, ನಿಮ್ಮ ಅಪ್ಲಿಕೇಶನ್ ಏನಾದರೂ ಹಾಕಿದ್ದ ನಂಬರ್ ಇತ್ತಪ್ಪ ಅಂತಂದ್ರೆ ಇಲ್ಲಿ ಎಂಟರ್ ಅಪ್ಲಿಕೇಶನ್ ನಂಬರ್ ಅಂತಿದೆ, ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕ್ಕೊಳ್ರಿ. ಕೆಳಗಡೆ ನಿಮ್ಮ ಡೇಟ್ ಆಫ್ ಬರ್ತ್ ಇರುತ್ತೆ, ಡೇಟ್ ಆಫ್ ಬರ್ತನ್ನು ಹಾಕ್ಕೊಳ್ರಿ. ಡೇಟ್ ಆಫ್ ಬರ್ತನ್ನು ಹಾಕ್ಕೊಂಡ್ ಕೇಸಿಂದ ಇಲ್ಲಿ ಕೆಳಗಡೆ ನೀವು ಲಾಗಿನ್ ಅಂತ ಕೊಟ್ರಿಪ್ಪ ಅಂತಂದ್ರೆ ನಿಮ್ಮ ಅಪ್ಲಿಕೇಶನ್ನ ಲಾಗಿನ್ ಆಗುತ್ತೆ. ಲಾಗಿನ್ ಆದ ತಕ್ಷಣ ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಅಲ್ಲಿ ಫಸ್ಟ್ಗೆ ನಿಮ್ಗೆ ತೋರಿಸುತ್ತೆ you are eligible examination ಅಂತ ಹೇಳಿ ಬರ್ತೈತಿ. ಅಲ್ಲಿ ಬಂದ ತಕ್ಷಣ ನಿಮ್ಗೆ ಡೀಟೇಲ್ ಫೋಟೋ, ಸಿಗ್ನೇಚರು ಮತ್ತು ನಿಮ್ಮ ತಮ್ಮ ಇಂಪ್ರೆಷನ್ನು, ನಿಮ್ಮ ಡೀಟೇಲ್ಸ್ ಏನೇನಿದೆಯಲ್ಲ, ಎಕ್ಸಾಮ್ ಅಪ್ಲಿಕೇಶನ್ ಹಾಕಿದಾಗ ಫಾರ್ಮ್ ಯಾವ ಥರ ಇರ್ತೈತಿ ಅದೇ ಥರ ನಿಮ್ಮ ಫಾರ್ಮ್ ಕೂಡ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ನಿಮ್ಗೆ ಎಕ್ಸಾಮ್ ಸಿಟಿ ಕೂಡ ಅಲ್ಲಿ ಕೊಟ್ಟಿದ್ದಾರೆ. ನೀವು ಲಾಗಿನ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಗೆ ಎಕ್ಸಾಮ್ ಸಿಟಿ ಯಾವ ಡಿಸ್ಟಿಕ್ಕಿಗೆ ಬಂದಿದೆ ಅಂತೇಳಿ ನಿಮ್ಗೆ ಕ್ಲಿಯರಾಗಿ ಮೆನ್ಷನ್ ಕೂಡ ಮಾಡಿದ್ದಾರೆ. ಕರೆಕ್ಟಾಗಿ ಲಾಗಿನ್ ಮಾಡ್ಕೊಂಡು ನೀವೇನಾದರೂ ಮೊಬೈಲ್ಗೆ ಮೆಸೇಜ್ ಬಂದಿರಲಿಲ್ಲ ಅಂತೇಳಿ ಭಯ ಪಟ್ಕೊಳ್ಳೋರು ಈ ಕೆಲಸವನ್ನು ಪ್ಲೀಸ್ ತಪ್ಪದೆ ಮಾಡಿರಿ ಎಲ್ಲರೂ. ಯಾಕಂದ್ರೆ ಮೆಸೇಜ್ ಬಂದವರು ಕೂಡ ಲಾಗಿನ್ ಹಾಕಿಸಿಂದ ನಿಮ್ಮ ಅಪ್ಲಿಕೇಶನನ್ನು ಕರೆಕ್ಟಾಗಿ ಚೆಕ್ಕನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಥರ ಪ್ರತಿಯೊಂದು ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ನಾನು ತಿಳಿಸ್ತಾ ಹೋಗ್ತೀನಿ. ಯಾರೂ ಭಯ ಪಡುವಂಥ ಅವಶ್ಯಕತೆ ಏನೂ ಇಲ್ಲ. ಯಾವುದೇ ಒಂದು ಸ್ಟೇಟ್ ಗೌರ್ಮೆಂಟ್ ಆಗಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಪ್ರತಿಯೊಂದು ಇನ್ಫಾರ್ಮೇಷನನ್ನು ನಮ್ಮ ಯೂಟ್ಯೂಬ್ ಚಾನಲ್ದಾಗ 100% ನೀಡೇ ನೀಡ್ತೀವಿ. ಯಾವುದೇ ಒಂದು ಮಾಹಿತಿ ಬರಲಿ ನಿಮ್ಮ ಮುಂದೆ ನಾನು ಸಪೋರ್ಟಾಗಿ ನೀಡ್ತಾ ಇರ್ತೀನಿ. ನೀವು ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೀವೇ ನನಗೇನು ಜಾಸ್ತಿ ಸಪೋರ್ಟ್ ಏನಪ್ಪ ಅಂತಂದ್ರೆ ಈ ವಿಡಿಯೋನ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸಿಸ್ಟರ್ಸ್ ಆ್ಯಂಡ್ ಬ್ರದರ್ಸ್ಗೆ ಎಲ್ಲರಿಗೆ ಈ ವಿಡಿಯೋನ ತಲುಪುವ ಹಾಗೆ ಶೇರ್ ಮಾಡಿ ಸ್ನೇಹಿತರೆ ಪ್ಲೀಸ್. ಅವ್ರಿಗೆ ಕೂಡ ಗೊತ್ತಾಗಲಿ, ಅವ್ರಿಗೆ ಕೂಡ ಯಾವ ಥರ ಚೆಕ್ಕನ್ನು ಮಾಡ್ಬೇಕಂತ ಹೇಳಿ ಅವ್ರಿಗೆ ಕೂಡ ಗೊತ್ತಿರಲ್ಲ, ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. 100% ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರಪ್ಪ ಅಂತಂದ್ರೆ ಈ ಥರ ಎಲ್ಲ ಜಾಬ್ ನೋಟಿಫಿಕೇಷನ್ಗಳನ್ನು ಏನು ಕೊಡ್ತಾ ಇರ್ತೀನಲ್ಲ, ಪ್ರತಿಯೊಂದು ಇನ್ಫಾರ್ಮೇಷನ್ಗಳು ನಿಮ್ಮ ಮುಂದೆ ನೋಟಿಫಿಕೇಷನ್ ಆಗಿ ಬರ್ತಾ ಇರ್ತಾವೆ. ಡೈಲಿ ನೀವು ನೋಡೋಕ್ಕಾಗಲಿಲ್ಲಪ್ಪ ಅಂತಂದ್ರೆ ನಿಮ್ಗೆ ಟೈಮ್ ಸಿಕ್ಕಾಗಾದರೂ ನೋಡ್ಕೊಳ್ಬೋದು ಸ್ನೇಹಿತರೆ. ಯಾವುದೇ ಒಂದು ಜಾಬ್ ಅಪ್ಡೇಟ್ ಕೂಡ ಮಿಸ್ ಆಗಲ್ಲ, ಪ್ರತಿಯೊಂದು ಇನ್ಫಾರ್ಮೇಷನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಿಗ್ತಾ ಹೋಗ್ತೈತಿ. ಇದೇ ಥರ ಸಪೋರ್ಟನ್ನು ಮಾಡ್ತಾಯಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆದಂಥ ಟಾಪಿಕನ್ನು ತರ್ತಾ ಇರ್ತೀನಿ, ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ.